ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ನಿನ್ನ ಭಾಗ್ಯದಲ್ಲಿ ಏನೆಲ್ಲ ಇದೆಯೋ ಅದೆಲ್ಲ ಸಿಕ್ಕಿಯೇ ಸಿಗುತ್ತೆ, ಯಾವುದು ನಿನ್ನದಲ್ಲವೋ ಅದು ಎಷ್ಟೇ ಪ್ರಯತ್ನ ಮಾಡಿದರೂ ಸಿಗೋದಿಲ್ಲ. ಅಮೆರಿಕ ಅಧ್ಯಕ್ಷ ಹರಕುಬಾಯಿ ಟ್ರಂಪ್ ನೊಬೆಲ್ ಪ್ರಶಸ್ತಿಗಾಗಿ ಹಲುಬಿದ. ಏನೆಲ್ಲ ಪ್ರಯತ್ನ ಮಾಡಬೇಕೋ ಅದೆಲ್ಲ ಮಾಡಿದ. ಆದರೆ ಕೊನೆಗೂ ಟ್ರಂಪ್ ನೊಬೆಲ್ ಸೌಧ ಕುಸಿದು ಬಿತ್ತು. ಟ್ರಂಪ್ ನಿರಾಸೆ ಮಡುವಿಗೆ ಬಿದ್ದ. ಅರ್ಜುನ ಕೃಷ್ಣನಲ್ಲಿ ಒಂದು ಮಾತು ಕೇಳ್ತಾನೆ, ದುಃಖವಾದಾಗ ಖುಷಿಯಾಗುವಂತೆ, ಖುಷಿಯಾಗಿದ್ದಾಗ ದುಃಖವಾಗುವಂತೆ ಏನಾದರೂ ಹೇಳು ಅಂತ. ಅದಕ್ಕೆ ಕೃಷ್ಣ ಹೇಳ್ದ, ಈ ಸಮಯ ಕಳೆದು ಹೋಗ್ತಿದೆ. ಟ್ರಂಪಿಗೆ ಕೃಷ್ಣನ ಮಾತು ಅಕ್ಷರಶಃ ಅನ್ವಯ. ಟ್ರಂಪಿಗೆ ನಿರಾಸೆ ಸಮಯ ಕಳೆದು ಹೋಗುತ್ತೆ, ಮರಳಿ ಪ್ರಯತ್ನ ಮಾಡೋದು ಖುಷಿ ಕೊಡುತ್ತೆ. ಆದರೆ ಹೆಚ್ಚಿನವರಿಗೆ ಈಕೆ ಯಾರು ಅಂತಲೂ ಗೊತ್ತಿರಲಿಕ್ಕಿಲ್ಲ. ಐರನ್ ಮಹಿಳೆ, ಇನ್ನು ಆಕೆಯ ಸಾಹಸ ಏನು ಮಾಡಿದರೆ ಅಂತ ಗೊತ್ತಿರೋದಕ್ಕೆ ಹೇಗೆ ಸಾಧ್ಯ ರೀ? ಆದರೆ ಮರಿಯಾ ಕೊರಿನಾ ಮಚಾಡೋ ಭಾಗ್ಯದಲ್ಲಿ ನೊಬೆಲ್ ಪ್ರಶಸ್ತಿ ಬರೆದಿತ್ತು. ನೊಬೆಲ್ ಪ್ರಶಸ್ತಿ ಸ್ಥಾಪಿಸಿದ ದೇಶ ಯಾವುದು, ಯಾವ ಯಾವ ಕ್ಷೇತ್ರಕ್ಕೆ ಪ್ರಶಸ್ತಿ ಕೊಡ್ತಾರೆ, ಇದುವರೆಗೆ ಎಷ್ಟು ಭಾರತೀಯರಿಗೆ ಪ್ರಶಸ್ತಿ ಸಿಕ್ಕಿದೆ, ನೊಬೆಲ್ ಸ್ಟೋರಿ ಇಲ್ಲಿದೆ, ಅದೇನು ನೋಡೋಣ ಬನ್ನಿ. ಟ್ರಂಪ್ ಮಹತ್ವಾಕಾಂಕ್ಷೆ ಅಂದರೆ ಎರಡನೇ ಬಾರಿ ಅಮೆರಿಕದ ಅಧ್ಯಕ್ಷನಾಗಬೇಕು. ಹೇಳಿ ಕೇಳಿ ಟ್ರಂಪ್ ಒಳಗೊಬ್ಬ ಬಿಸಿನೆಸ್ ಮ್ಯಾನ್ ಇದ್ದ. ಹಾಗಾಗಿ ವಿಶ್ವದಾದ್ಯಂತ ಉದ್ಯಮದ ಕನಸು ಕಟ್ಟಿದ್ದ. ಹಾಗೆ ನೊಬೆಲ್ ಪ್ರಶಸ್ತಿಗಾಗಿಯೂ ಹೊಲುಬಿಯೂ ಇದ್ದ. ಅಧ್ಯಕ್ಷನಾಗಿ ಏನೋ ಆಯ್ಕೆಯಾದ ಟ್ರಂಪ್ ಉದ್ಯಮ ವಿಶ್ವದಾದ್ಯಂತ ವಿಸ್ತರಿಸಲು ಸ್ವಲ್ಪ ಮಟ್ಟಿನ ಯಶಸ್ವಿಯಾದ. ಆದರೆ ಶಾಂತಿ ದೂತನಾಗುವ ಬದಲು ಶಾ ಅಶಾಂತ ದೂತನಾದ ಟ್ರಂಪ್ ಇನ್ನೇನು ಬಾನ್ಗಡಿ ಮಾಡ್ತಾನೋ ಆ ಭಗವಂತನಿಗೆ ಗೊತ್ತು. ಭಾರತ ಪಾಕ್ ಯುದ್ಧ ನಿಲ್ಲಿಸಿದ್ದು ತಾನೇ ಅಂತ ಟ್ರಂಪ್ ಹಸಿ ಹಸಿ ಸುಳ್ಳು ಹೇಳಿದ. ಭಾರತ ಮೂರನೇ ವ್ಯಕ್ತಿ ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದಲ್ಲ, ಯುದ್ಧ ನಿಂತಿಲ್ಲ, ತಾತ್ಕಾಲಿಕ ಸ್ಥಗಿತ. ಒಂದು ಗುಂಡು ಪಾಕ್ ಕಡೆಯಿಂದ ಬಿದ್ದರೂ ಯುದ್ಧ ಅಂತ ಪರಿಗಣಿಸುತ್ತೇವೆ ಅಂದರೂ ಹೋದಲ್ಲಿ ಬಂದಲ್ಲಿ ನಿಮಗೆ ಗೊತ್ತಾ, ಭಾರತ ಪಾಕ್ ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಹೇಳೋಕೆ ಶುರು ಮಾಡಿದ. ಈ ಸುಳ್ಳನಿಗೆ ಶಾಂತಿ ಪ್ರಶಸ್ತಿ ಬೇರೆ ಕೇಡು. ನಮ್ಮ ಗಾಂಧಿ ತಾತಂಗೂ ಸಿಕ್ಕಿಲ್ಲ ಕಣ್ರಿ ಶಾಂತಿ ಪ್ರಶಸ್ತಿ. ಗಾಂಧಿ ಅಹಿಂಸೆ ಶಾಂತಿ ಪ್ರತಿಪಾದಿಸಿದಷ್ಟು ಮತ್ತಾರು ಮಾಡಿರಲಿಕ್ಕಿಲ್ಲ, ನೆಲ್ಸನ್ ಮಂಡೇಲ ಹೊರತು.
ಅಧ್ಯಕ್ಷ ಚುನಾವಣೆಯಲ್ಲಿ ಆಯ್ಕೆಯಾದ ವಾರದಲ್ಲಿ ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸಿಬಿಡ್ತೀನಿ ಅಂತ ಪ್ರಚಾರ ಮಾಡ್ದ. ಗಾಜಾ ಯುದ್ಧಕ್ಕೆ ಫುಲ್ ಸ್ಟಾಪ್ ಹಾಕ್ತೀನಿ ಅಂದ. ಆದರೆ ಪುಟ್ಟ ದೇಶ ವೆನಿಜುವೆಲಾ ಮೇಲೆ ಯುದ್ಧ ಸನ್ನಿಧನಾದ. ರಷ್ಯಾ ಯುದ್ಧ ನಿಲ್ಲಿಸ್ತೀನಿ ಅಂತ ಪುಟಿನ್ ಜೊತೆ ಮಾತುಕತೆ ಕೂತ, ಆದರೆ ಸೋತ್ ಹೋದ. ಪ್ಯಾಲೆಸ್ಟೈನ್ ಇಸ್ರೇಲ್ ಯುದ್ಧ ನಿಲ್ಲಿಸಿದ ಬೆನ್ನಿಗೆ ನೊಬೆಲ್ ಹರೋಹರ. ಆಸೆ ಇರಬೇಕ್ರಿ, ಅತಿ ಆಸೆ ತರವಲ್ಲ ಅಂತ ದಾಸರು ಹೇಳಿದ್ದು ಸುಮ್ಮನಲ್ಲ. ಇನ್ನು ಪಾಕಿಸ್ತಾನ ಮುಲ್ಲಾ ಮುನೀರು ಪಿ ಎಮ್ಮು ಶಹಬಾಜ್ ಶರೀಫು ತೊಡೆ ಮೇಲೆ ಕೂರಿಸ್ಕೊಂಡ, ಅದಕ್ಕೆ ಪ್ರತ್ಯುಪಕಾರ ಮಾಡಬೇಕಲ್ವಾ? ಟ್ರಂಪ್ ಶಾಂತಿ ದೂತನ ಅಪರಾವತಾರ, ಅವರಿಗೆ ನೊಬೆಲ್ ಕೊಡದಿದ್ದರೆ ಆಗುತ್ತಾ? ಅವರೇ ಫಿಟ್ ಅಭ್ಯರ್ಥಿ ಅಂತ ಬಿರಿಯಾನಿ ತಿಂದು ಬಾಯಿ ಒರೆಸ್ಕೋತ ಹೇಳಿದರು, ಇನ್ಫ್ಲೂಯೆನ್ಸ್ ಮಾಡಿದರು. ಮೊದಲೇ ಪಾಕ್ ಐರನ್ ಲೆಗ್ ಬರ್ಕತ್ತಾಗತ್ತ. ಈ ಬಾರಿ ನೊಬೆಲ್ ಪ್ರಶಸ್ತಿ ಕೊಡದಿದ್ದರೆ ಅದು ಅಮೆರಿಕಕ್ಕೆ ಮಾಡುವ ಅವಮಾನ ಅಂದಿದ್ದ ಟ್ರಂಪ್. ಅದೇ ಹೇಳಿ ಕೇಳಿ ಔತಣ ಹಾಕ್ಸ್ಕೊಂಡ್ರು ಅಂತಾರಲ್ಲ, ಹಾಗಾಯಿತು. ನಾನೇ ಫಿಟ್ಟು, ನಾನೇ ಗ್ರೇಟು, ಪ್ರಶಸ್ತಿ ನನಗೆ ಕೊಡಬೇಕು ಅಂತ ಕೇಳೋದು ಒಂದು, ಆತ್ಮಹತ್ಯೆ ಮಾಡಿಕೊಳ್ಳೋದು ಒಂದೇ. ಇನ್ನು ಟ್ರಂಪ್ ಅಣ್ಣ ಶಾಂತಿ ಸಿಕ್ಕಿಲ್ಲ ಅಂತ ಸ್ವೀಡನ್ ದೇಶದ ಮೇಲೆ ಅದೆಷ್ಟು ಟಾರಿಫ್ ಹೊಸದಾಗಿ ಹಾಕ್ತಾನೋ ಆ ದೇವರಿಗೆ ಗೊತ್ತು. I D raid, I N A, C B I raid ಮಾಡಿದರೆ ಮೋದಿ ದ್ವೇಷ ರಾಜಕೀಯ ಅಂತಾರಲ್ಲ ನಮ್ಮಲ್ಲಿ, ಹಾಗೆ ಶಾಂತಿ ಪ್ರಶಸ್ತಿ ಸಿಗದಿದ್ದಕ್ಕೆ ದ್ವೇಷ ರಾಜಕಾರಣ ಅಂತ ತಿಪ್ಪೆ ಸಾರಿಸಿದರು ಟ್ರಂಪಣ್ಣ. ನೊಬೆಲ್ ಪ್ರಶಸ್ತಿ ಸಾವಿರದ ಒಂಬೈನೂರ ಒಂದರಲ್ಲಿ ಸ್ವೀಡನ್ ದೇಶದಲ್ಲಿ ಪ್ರಾರಂಭ. ಇದುವರೆಗೆ ಎಂಟುನೂರ ಎಂಬತ್ತೊಂಬತ್ತು ವ್ಯಕ್ತಿ ಹಾಗೂ ಮೂವತ್ತು ಸಂಸ್ಥೆಗಳಿಗೆ ಪುರಸ್ಕಾರ ಸಿಕ್ಕಿದೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ರವೀಂದ್ರನಾಥ ಟ್ಯಾಗೋರ್ ಮೊದಲ ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ, ಮೊದಲ ಯುರೋಪಿಯನ್ ಅಲ್ಲದ ಏಷ್ಯನ್ ಪ್ರಶಸ್ತಿ ಪುರಸ್ಕೃತ ಟ್ಯಾಗೋರ್. ಒಟ್ಟು ಹನ್ನೆರಡು ಭಾರತೀಯರು ನೊಬೆಲ್ ಪ್ರಶಸ್ತಿ ಪಡೆದಿದ್ದಾರೆ. ಅದರಲ್ಲಿ ಐವರು ಭಾರತೀಯರು, ಏಳು ಜನ ಭಾರತೀಯ ಮೂಲದವರು. ಮದರ್ ತೆರೇಸಾ ನೊಬೆಲ್ ಪ್ರಶಸ್ತಿ ಪಡೆದ ಭಾರತದ ಮೊದಲ ಮಹಿಳೆ. ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯರೆಂದರೆ ಸಾಹಿತಿ ರವೀಂದ್ರನಾಥ ಟ್ಯಾಗೋರ್, ಭೌತಶಾಸ್ತ್ರಕ್ಕಾಗಿ ಸರ್ ಸಿ ವಿ ರಾಮನ್, ವೈದ್ಯಕೀಯ ಶಾಸ್ತ್ರ ಡಾಕ್ಟರ್ ಹರಿಗೋವಿಂದ್ ಖುರಾನ್, ಶಾಂತಿಗಾಗಿ ಮದರ್ ತೆರೇಸಾ, ಭೌತಶಾಸ್ತ್ರ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯನ್ ಚಂದ್ರಶೇಖರ್, ಅರ್ಥಶಾಸ್ತ್ರ ಅಮರ್ತ್ಯ ಸೇನ್, ರಸಾಯನಶಾಸ್ತ್ರ ವೆಂಕಟರಾಮನ್ ರಾಮಕೃಷ್ಣನ್, ಶಾಂತಿಗಾಗಿ ಕೈಲಾಸ್ ಸತ್ಯಾರ್ಥಿ, ಅರ್ಥಶಾಸ್ತ್ರ ಅಭಿಜಿತ್ ಬ್ಯಾನರ್ಜಿ, ಪರಿಸರ doctor Rajendra Kumar Pachauri, European Wilhelm Conrad Roentgen ಭೌತಶಾಸ್ತ್ರಕ್ಕೆ Nobel ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ.
ಶಾಂತಿ ಪ್ರಶಸ್ತಿಗಾಗಿ ನೊಬೆಲ್ ಸಮಿತಿ ಒಟ್ಟು ಮುನ್ನೂರ ಮೂವತ್ತೆಂಟು ನಾಮನಿರ್ದೇಶನ ಸ್ವೀಕರಿಸಿದೆ. ನಾಮನಿರ್ದೇಶನದಲ್ಲಿ ಇನ್ನೂರ ನಲವತ್ತ್ನಾಲ್ಕು ವ್ಯಕ್ತಿಗಳು ಮತ್ತು ತೊಂಬತ್ನಾಲ್ಕು ಸದಸ್ಯರುಗಳು ಇದ್ದು, ಹಾಗೂ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಈ ಹಿಂದೆ ಹತ್ತೊಂಬತ್ತು ಸಂದರ್ಭದಲ್ಲಿ ನೊಬೆಲ್ ಪ್ರಶಸ್ತಿ ಶಾಂತಿ ಪ್ರಶಸ್ತಿ ಕೊಟ್ಟಿಲ್ಲ. ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಹದಿನಾರು, ಸಾವಿರದ ಒಂಬೈನೂರ ಹದಿನೆಂಟರಿಂದ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು, ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಸಾವಿರದ ಒಂಬೈನೂರ ನಲವತ್ತ್ಮೂರರಿಂದ ಸಾವಿರದ ಒಂಬೈನೂರ ನಲವತ್ತೆಂಟು, ಸಾವಿರದ ಒಂಬೈನೂರ ಐವತ್ತೈದು, ಸಾವಿರದ ಒಂಬೈನೂರ ಐವತ್ತಾರು, ಸಾವಿರದ ಒಂಬೈನೂರ ಅರವತ್ತಾರು, ಸಾವಿರದ ಒಂಬೈನೂರ ಅರವತ್ತೇಳು ಮತ್ತು ಕೊನೆಯದಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪ್ರಶಸ್ತಿ ಕೊಟ್ಟಲ್ಲ. ರೀಸನ್ ಏನಪ್ಪ ಅಂದರೆ ಯುದ್ಧ ಮತ್ತು ಸೂಕ್ತ ಅಭ್ಯರ್ಥಿಯ ಅನುಪಸ್ಥಿತಿ ಪ್ರಶಸ್ತಿ ಕೈಬಿಡಲು ಕಾರಣ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ವೀಡನ್ ಆಲ್ಫ್ರೆಡ್ ನೊಬೆಲ್ ಪ್ರಶಸ್ತಿ ಸ್ಥಾಪನೆ. ಆಲ್ಫ್ರೆಡ್ ಸ್ವೀಡಿಷ್ ಸಂಶೋಧಕ ಮತ್ತು ಕೈಗಾರಿಕೋದ್ಯಮಿಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೈದರ ಉಯಿಲಿನಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ವೈದ್ಯಕೀಯ, ಸಾಹಿತ್ಯ, ಶಾಂತಿ ಕ್ಷೇತ್ರಕ್ಕಾಗಿ ಪ್ರಶಸ್ತಿ ಕೊಡಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆರ್ಥಿಕ ವಿಜ್ಞಾನ ಬ್ಯಾಂಕ್ ಆಫ್ ಸ್ವೀಡನ್ ಸ್ಥಾಪಿಸಿತು. ಶಾಂತಿ ಪ್ರಶಸ್ತಿ ಒಟ್ಟು ಉಳಿದೆಲ್ಲ ಪ್ರಶಸ್ತಿ ಸ್ವೀಡನ್ ರಾಜಧಾನಿ ಸ್ಟಾಕ್ಹೋಮ್ನಲ್ಲಿ ವಿತರಣೆ ಮಾಡಲಾಗುತ್ತೆ. ಭಾರತದ ಮಹಾತ್ಮ ಗಾಂಧಿಯವರು ನೊಬೆಲ್ ಶಾಂತಿ ಪ್ರಶಸ್ತಿಗೆ ಹಲವು ಬಾರಿ ನಾಮನಿರ್ದೇಶನ ಮಾಡಲಾಗಿತ್ತು. ಭಾರತದ ಸ್ವತಂತ್ರ ಚಳವಳಿಯ ಅಹಿಂಸಾತ್ಮಕ ನಾಯಕ ನಾಯಕತ್ವಕ್ಕಾಗಿ ಅವರನ್ನು ಸಾವಿರದ ಒಂಬೈನೂರ ಮೂವತ್ತೇಳು, ಸಾವಿರದ ಒಂಬೈನೂರ ಮೂವತ್ತೆಂಟು, ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಸಾವಿರದ ಒಂಬೈನೂರ ನಲವತ್ತೇಳು ಮತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಾಮನಿರ್ದೇಶನ ಮಾಡಲಾಗಿತ್ತು. ಆದಾಗ್ಯೂ ಅವರಿಗೆ ಆ ಗೌರವ ಸಿಗಲೇ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನೊಬೆಲ್ ಸಮಿತಿ ಯಾವುದೇ ಸೂಕ್ತ ಜೀವಂತ ಅಭ್ಯರ್ಥಿ ಉಲ್ಲೇಖಿಸದೆ ಪ್ರಶಸ್ತಿ ನೀಡದಿರಲು ನಿರ್ಧರಿಸಿತು. ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ಗಾಂಧಿ ಹತ್ಯೆ ನಡೆದೋಯಿತು. Maria Corina Machado Paris, Venezuela ರಾಜಕಾರಣಿ, ಕೈಗಾರಿಕಾ ಇಂಜಿನಿಯರ್ ಹಾಗೂ ವೆನೆಜುವೆಲಾ ವಿರೋಧ ಪಕ್ಷದ ನಾಯಕಿ. ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನಾಲ್ಕನೇ ಅವಧಿಯಲ್ಲಿ ರಾಷ್ಟ್ರೀಯ ವಿಧಾನಸಭಾ ಚುನಾಯಿತ ಸದಸ್ಯೆ. ಜನಪರ ಮತ್ತು ಸಾಮಾಜಿಕ ಕಾರ್ಯದಿಂದ ವಿಶ್ವದಾದ್ಯಂತ ಪ್ರಸಿದ್ಧಿ. ಸಾವಿರದ ಒಂಬೈನೂರ ಅರವತ್ತೇಳು ಅಕ್ಟೋಬರ್ ಏಳರಂದು ಜನಿಸಿದ ಮಾರಿಯಾ ಮಚಾಡೋ ವೆನೆಜುವೆಲಾದ ಜನರಿಗೆ ಪ್ರಜಾಪ್ರಭುತ್ವ ಹಕ್ಕು ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವ ನ್ಯಾಯಯುತ ಮತ್ತು ಶಾಂತಿಯುತ ಪರಿವರ್ತನೆ ಸಾಧಿಸಲು ಮಾಡಿದ್ದಕ್ಕಾಗಿ ಹೋರಾಟಕ್ಕಾಗಿ ನೊಬೆಲ್ ಶಾಂತಿ ಪುರಸ್ಕಾರ.
ಮರಿಯಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಮಾಟೆ ಸರ್ಕಾರೇತರ ಸಂಸ್ಥೆ ಸ್ಥಾಪಿಸ್ತಾರೆ. ವೆನಿಜುವೆಲಾ ಚುನಾವಣೆ ಪಾರದರ್ಶಕತೆ ಇರುವುದಕ್ಕೆ ಸಂಸ್ಥೆ ಹೋರಾಟ ಮಾಡುತ್ತೆ, ಆಂದೋಲನ ನಡೆಸುತ್ತೆ. ಅನಂತರ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ರಾಜಕೀಯದಲ್ಲಿ ವೆಂಟೆ ವೆನಿಜುವೆಲಾ ರಾಜಕೀಯ ಅಭಿಯಾನ ಆರಂಭಿಸುತ್ತಾರೆ. ಮಚಾಡೋ ಪ್ಯಾರಸ್ಕಾಲ್ ಲ್ಯಾಟಿನ್ ಅಮೆರಿಕದಲ್ಲಿ ನಾಗರಿಕ ಹಕ್ಕಿನ ಹೋರಾಟದ ಪ್ರಮುಖ ಶಕ್ತಿ. ಸರ್ವಾಧಿಕಾರಿ ನಿಕೋಲಸ್ ಮಡುರೋ ದಬ್ಬಾಳಿಕೆ ಆಡಳಿತ ಧಿಕ್ಕರಿಸಿ ಬಂಧನಕ್ಕೊಳಗಾಗ್ತಾರೆ. ರಾಜಕೀಯ ಕಿರುಕುಳವನ್ನು ಅನುಭವಿಸ್ತಾರೆ. ನಿರಂತರ ಬೆದರಿಕೆ ಹಾಗೂ ಅಪಾಯ ಮೆಟ್ಟಿ ನಿಂತ ಮಚಾಡೋ ಇವತ್ತಿಗೂ ಸಹಿತ ತೆರೆಯ ಮರೆಯಲಿದ್ದಾರೆ. ಇವತ್ತು ನಿರಂತರ ಬೆದರಿಕೆ ಹಾಗೂ ಅಪಾಯ ಮೆಟ್ಟಿ ನಿಂತ ಮಚಾಡೋ ವೆನಿಜುವೆಲಾದಲ್ಲಿ ಶಾಂತಿ ನೆಲೆಸುವಂತೆ ಮಾಡುವಲ್ಲಿ ಅವರ ಕೊಡುಗೆ ಅಪಾರ. ಮತ ಮೇಲ್ವಿಚಾರಣಾ ಸಂಸ್ಥೆ ಸಮೇಟ್ನ ಸ್ಥಾಪಕಿ ಮಚಾದೋ ಸಾವಿರದ ಎರಡರಲ್ಲಿ ರಾಜಕೀಯ ಪ್ರವೇಶ. ವೆಂಟೆ ವೆನಿಜುವೆಲ್ಲಾ ರಾಜಕೀಯ ಪಕ್ಷದ ರಾಜಕೀಯ ಸಂಯೋಜಕಿ. ಎರಡು ಸಾವಿರದ ಹನ್ನೆರಡರಲ್ಲಿ ವಿರೋಧ ಪಕ್ಷದ ಅಧ್ಯಕ್ಷೀಯ ಪ್ರಾಥಮಿಕದಲ್ಲಿ ಅಭ್ಯರ್ಥಿ, ಆದರೆ ಹೆನ್ರಿ ಕ್ಯಾಫ್ಲಿಸ್ ವಿರುದ್ಧ ಸೋಲು. ಎರಡು ಸಾವಿರದ ಹದಿನಾಲ್ಕರ ವೆನೆಜುವೆಲಾದ ಪ್ರತಿಭಟನೆಗಳ ಸಮಯದಲ್ಲಿ ಅಧ್ಯಕ್ಷ ನಿಕೋಲಸ್ ಮಡುರೋ ಸರ್ಕಾರದ ವಿರುದ್ಧ ಪ್ರದರ್ಶನ ಆಯೋಜಿಸಿದ ಪ್ರಮುಖ ವ್ಯಕ್ತಿಯವರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಚಾದೋ ವಿರೋಧ ಪಕ್ಷದ ಪ್ರಾಥಮಿಕ ಚುನಾವಣೆ ಗೆದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೆನೆಜುವೆಲಾ ಅಧ್ಯಕ್ಷೀಯ ಚುನಾವಣೆಗೆ ಏಕತೆ ಅಭ್ಯರ್ಥಿಯಾಗ್ತಾರೆ. ಆದಾಗ್ಯೂ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವೆನೆಜುವೆಲಾ ಕಂಟ್ರೋಲರ್ ಜನರಲ್ ಅವರು ಸಾರ್ವಜನಿಕ ಹುದ್ದೆ ಹೊಂದಲು ಅನರ್ಹಗೊಳಿಸುತ್ತಾರೆ. ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ Venezuela Supreme Court of Justice ತೀರ್ಪನ್ನು ಎತ್ತಿ ಹಿಡಿದರು. ಎರಡು ಸಾವಿರದ ನಾಲ್ಕರಲ್ಲಿ ವೆನಿಜುವೆಲಾದ ಆಗಿನ ಅಧ್ಯಕ್ಷ ಹ್ಯಾಗೋ ಚಾವೆಜ್ ವೆನಿಜುವೆಲಾ ಮರುಸ್ಥಾಪನೆ ಜನಪ್ರಾಯ ಸಂಗ್ರಹಣೆಗಾಗಿ ಸುಮೇಟ್ ಅರ್ಜಿ ಸಲ್ಲಿಸುವ ಅಭಿಯಾನದ ನೇತೃತ್ವ ವಹಿಸಿದರು. ಜನಪ್ರಭ ಜನಾಭಿಪ್ರಾಯದ ನಂತರ ಮಚಾದೋ ಸೇರಿದಂತೆ ಸಮೇಟ್ನಿ ಸದಸ್ಯರ ಮೇಲೆ ವೆನೆಜುವೆಲಾ ದಂಡ ಸಂಹಿತೆಯ ನೂರ ಮೂವತ್ತೆರಡನೇ ವಿಧಿಯ ಅಡಿಯಲ್ಲಿ ರಾಷ್ಟ್ರೀಯ ಪ್ರಜಾಪ್ರಭುತ್ವ ದತ್ತಿ ಅಂದರೆ ಎನ್ ಇ ಡಿ ಚಟುವಟಿಕೆಗೆ ಹಣಕಾಸು ನೆರವು ಪಡೆದಿದ್ದಕ್ಕಾಗಿ ದೇಶದ್ರೋಹದ ಪಿತೂರಿ ಆರೋಪ ಹೊರಿಸಲಾಗುತ್ತೆ, ಮೊಕದ್ದಮೆಯನ್ನು ಹೂಡಲಾಗುತ್ತೆ. ನಿರ್ಧಾರ ಅಧ್ಯಕ್ಷ ಹ್ಯಾಗೋ ಜಾವೇಜ್ ಅವರ ಅಭಿಯಾನದ ಭಾಗವಾಗಿತ್ತು ಆ ಘಟನೆ. ನಾಗರಿಕ ಸಮಾಜದ ಸದಸ್ಯರ ಹೆದರಿಸುವ ಮತ್ತು ಅವರ ಪ್ರಜಾಪ್ರಭುತ್ವ ಹಕ್ಕು ಚಲಾಯಿಸುವ ತಡೆಯುವ ಗುರಿಯನ್ನು ಹೊಂದಿದೆ ಎಂದು ಯು ಎಸ್ ವಿದೇಶಾಂಗ ಇಲಾಖೆ ವಕ್ತಾರ ಹೇಳಿದ್ದರು. ಸೆಪ್ಟೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಹತ್ತರಂದು ರಾಷ್ಟ್ರೀಯ ಅಸೆಂಬ್ಲಿ ಚುನಾವಣೆಯಲ್ಲಿ ಮಚಾದೋ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಮತ ಗಳಿಸಿ ಆಯ್ಕೆಯಾಗ್ತಾರೆ. ಎರಡು ಸಾವಿರದ ಹದಿನಾಲ್ಕರ ವೆನಿಜುವೆಲಾ ಪ್ರತಿಭಟನೆಗಳಲ್ಲಿ ನಿಕೋಲಸ್ ಮಡುರೋ ವಿರುದ್ಧ ನಡೆದ ವಿರೋಧ ಪಕ್ಷದ ಪ್ರದರ್ಶನ ನಾಯಕರಲ್ಲಿ ಮಚಾದೋ ಕೂಡ ಒಬ್ಬರಾಗಿದ್ದರು. ಮಾರ್ಚ್ ಹದಿನೆಂಟು ಎರಡು ಸಾವಿರದ ಹದಿನಾಲ್ಕರಂದು ವೆನಿಜುವೆಲಾ ಕಾಂಗ್ರೆಸ್ ಸರ್ಕಾರಿ ವಿರೋಧಿ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ದಕ್ಕಾಗಿ ದೇಶದ್ರೋಹ ಸೇರಿದಂತೆ ಅಪರಾಧಗಳಿಗಾಗಿ ಮಚೋದಾ ಅವರ ಮೇಲೆ ಕ್ರಿಮಿನಲ್ ತನಿಖೆ ಹೇರಲಾಯಿತು. ಇಷ್ಟೆಲ್ಲ ಹೋರಾಟ ಮಹಿಳೆಗೆ ನೋಬೆಲ್ ಸಿಕ್ಕಿದ್ದು ವಿಶೇಷ ಅಲ್ವಾ? ಮಚಾದೋಗೆ ಆಲ್ the best, Trump ಅಣ್ಣಗೆ ಸಾರಿ, ಮರಳಿ ಪ್ರಯತ್ನ ಮಾಡಿ ಸರ್. ಮಚಾದೋಗೆ ನೊಬೆಲ್ ಪ್ರಶಸ್ತಿ ಬರ. ದೇಶಗಳನ್ನು ಬೆದರಿಸುತ್ತಾ ಯುದ್ಧ ನಿಲ್ಲಿಸಿದ ಬಿಟ್ಟಿ ಕ್ರೆಡಿಟ್ ಪಡೆದ ನೊಬೆಲ್ ಕನಸು ಕಂಡ ಟ್ರಂಪಣ್ಣಗೆ ನಿರಾಸೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.